ಅರೆ ಅರೆ ತಮ್ಮ, ಓಂ ಶಾಂತಿ. ಇದು ಮಾಡಿ ಮಾಡಲ್ಪಟ್ಟ ಅನಾದಿ ಡ್ರಾಮಾ ಆಗಿದೆ. ಈ ಡ್ರಾಮಾದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರವೂ ನಿಶ್ಚಿತವಾಗಿದೆ. ಮೋಕ್ಷವು ಯಾರಿಗೂ ಸಿಗಲು ಸಾಧ್ಯವಿಲ್ವಂತೆ ತಮ್ಮ. ನಿನ್ನನ್ನು ವಿನಾಕಾರಣ ನೋವಿನಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವೇ ನೋವಿನಿಂದ ನರಳಿಸಿಕೊಳ್ಳುತ್ತಾರೆ. ನೀನು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಸಮಯವನ್ನು ಕಾದು ನೋಡು. ನೀನು ಅದೃಷ್ಟಶಾಲಿಯಾದರೆ ಇದನ್ನೆಲ್ಲ ನೀನು ನಿನ್ನ ಕಣ್ಣಾರೆ ನೋಡುವೆ.
ಓಂ ಶಾಂತಿ ಅಣ್ಣ. ಅಣ್ಣ, ತಂದೆ ತಿಳಿಸ್ತಾರೆ, ಮಕ್ಕಳೇ, ನಾನು ಈ ಶರೀರದಲ್ಲಿ ತಮಗೆ ಕೇವಲ ಮುರುಳಿಯನ್ನು ನುಡಿಸಲು ಬರುತ್ತೇನೆ. ನಾನು ಮುರುಳಿಯನ್ನು ನುಡಿಸುವ ಕಾರ್ಯ ಮಾತ್ರ ಮಾಡುತ್ತೇನೆ. ನಾನು ತಿನ್ನಲು ಕುಡಿಯಲು ಬರೋದಿಲ್ಲ. ನಾನು ಹೊಸ ರಾಜಧಾನಿಯನ್ನು ಕೊಡಲು ಬಂದಿದ್ದೇನೆ. ಬಾಕಿ ಸ್ವಾದವನ್ನ ಇವರ ಆತ್ಮ ತೆಗೆದುಕೊಳ್ಳುತ್ತೆ. ಅಣ್ಣ, ಇಂದಿನ ಗೀತೆಯಾಗಿದೆ ಆಕಾಶ ಸಿಂಹಾಸನವನ್ನು ಬಿಟ್ಟು ಬಾ. ಓಂ ಶಾಂತಿ. ನಿಮಗೆ ಸಂಬಂಧವಿರುವಂತಹ ಹಾಡನ್ನೇ ಹಾಕಲಾಗುತ್ತದೆ. ಆಕಾಶದಲ್ಲಿ ಯಾವುದೇ ಸಿಂಹಾಸನವಿಲ್ಲ. ಆಕಾಶವೆಂದು ತತ್ವಕ್ಕೆ ಹೇಳಲಾಗುತ್ತೆ. ಬಾಕಿ ಆಕಾಶದಲ್ಲಿ ಯಾವುದೇ ಸಿಂಹಾಸನವಿಲ್ಲ. ಪರಂಪಿತ ಪರಮಾತ್ಮ ಈ ಆಕಾಶದ ಸಿಂಹಾಸನದ ಮೇಲೆ ಇರೋದಿಲ್ಲ.
ಹಳೆಯದರಲ್ಲಿ ದುಃಖವಿರುತ್ತದೆ. ಕಲಿಯುಗದಲ್ಲಿ ಬಹಳ ದುಃಖವಿದೆ. ಸ್ವರ್ಗದಲ್ಲಿ ಸುಖವೇ ಸುಖ. ಪುನಃ ನಾನು ಬಂದು ಸಹಜ ಜ್ಞಾನ ಹಾಗೂ ಸಹಜ ರಾಜಯೋಗವನ್ನು ಕಲಿಸಬೇಕಾಗುತ್ತದೆ. ಎಲ್ಲರೂ ಕರೆಯುತ್ತಾರೆ, ಕೃಷ್ಣನನ್ನು ಸಿಂಹಾಸನವನ್ನು ಬಿಟ್ಟು ಬಾ ಎಂದು ಹೇಳುವುದಿಲ್ಲ. ಕೃಷ್ಣನಿಗೆ ಸಿಂಹಾಸನ ಎಂಬ ಅಕ್ಷರ ಶೋಭಿಸುವುದಿಲ್ಲ. ಕೃಷ್ಣನು ರಾಜಕುಮಾರನಲ್ಲವೇ? ರಾಜ್ಯ ಗದ್ದುಗೆ ಸಿಕ್ಕಿದಾಗ ಸಿಂಹಾಸನ ಎಂದು ಹೇಳಬಹುದು. ಚಿಕ್ಕ ಮಗುವನ್ನು ತಂದೆಯ ಮಡಿಲಿನಲ್ಲಿ ಅಥವಾ ಪಕ್ಕದಲ್ಲಿ ಕೂರಿಸಬಹುದು. ಅಂದ ಮೇಲೆ ತಂದೆ ಹೇಳುತ್ತಾರೆ, ಆತ್ಮರು ಮೂಲವತನದಲ್ಲಿ ನಕ್ಷತ್ರಗಳ ರೂಪದಲ್ಲಿರುತ್ತೇವೆ, ಮತ್ತೆ ಅಲ್ಲಿಂದ ನಂಬರ್ವಾರ್ ಆಗಿ ಬರುತ್ತಿರುತ್ತವೆ. ನಕ್ಷತ್ರಗಳು ಹೇಗೆ ಬೀಳುತ್ತವೆ ಎಂಬುದನ್ನು ತೋರಿಸುತ್ತಾರಲ್ಲವೇ? ಅಲ್ಲಿಂದ ಆತ್ಮರು ಸೀದಾ ಗರ್ಭದಲ್ಲಿ ಹೋಗುತ್ತವೆ. ತಮ್ಮ, ಇದನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ. ಪ್ರತಿಯೊಂದು ಆತ್ಮ ಸತೋ ರಜೋ ತಮೋದಲ್ಲಿ ಬರಲೇಬೇಕು. ಹೇಗೆ ಮೊದಲು ಲಕ್ಷ್ಮೀನಾರಾಯಣರು ಬರುತ್ತಾರೆ, ಅವರು ಸತೋ ರಜೋ ತಮೋ ಸ್ಥಿತಿಯನ್ನು ಪಾರಾಗಬೇಕಾಗುತ್ತದೆ. ಪುನರ್ಜನ್ಮವನ್ನು ಪಡೆಯುತ್ತಾ ಪಡೆಯುತ್ತಾ ತಮೋ ಪ್ರಧಾನ ಸ್ಥಿತಿಯನ್ನು ಹೊಂದಲೇಬೇಕು. ಪ್ರತಿಯೊಬ್ಬರದ್ದು ಅದೇ ರೀತಿಯಾಗುತ್ತದೆ. ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ.
ದುಃಖದಲ್ಲಿ ಇದ್ದಾಗ ಕರೆಯದೆ ಹೋಗಬೇಕು. ಸಂತೋಷಕ್ಕೆ ಕರೆದರೆ ಮಾತ್ರ ಹೋಗಬೇಕು. ಕಷ್ಟಕ್ಕೆ ಕೇಳದೆ ಕೊಡಬೇಕು. ಇಷ್ಟಕ್ಕೆ ಕೇಳಿದರಷ್ಟೇ ನೀಡಬೇಕು. ಇದೆ ಎಂದು ತೋರಿಸಿಕೊಳ್ಳಬಾರದು, ಇಲ್ಲವೆಂದು ಸಾರಲೂಬಾರದು. ನಮ್ಮ ಜೀವನ ಬದುಕಿದಂತಿರಬೇಕು, ಸತ್ತರೂ ಬದುಕಿದಂತಿರಬೇಕು.
ಅಣ್ಣ, ಬಾಬಾ ಹೇಳ್ತಾರೆ, ನಾವು ಮಕ್ಕಳಿಗೆ ಸದ್ಗತಿಯ ಜ್ಞಾನವನ್ನು ಕೊಡುತ್ತಿದ್ದೇನೆ. ಗೀತೆಯಲ್ಲಿ ಶಿವನ ಹೆಸರು ಇದ್ದಿದ್ದರೆ ಎಲ್ಲ ಧರ್ಮದವರು ಇದೇ ಶಾಸ್ತ್ರವಾಗಿ ಒಪ್ತಿದ್ರು. ತಂದೆಯು ಎಲ್ಲರಿಗೂ ಹೇಳುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದು ನನ್ನ ಜೊತೆ ಯೋಗವನ್ನು ಜೋಡಿಸಿ, ಆಗ ವಿಕರ್ಮ ವಿನಾಶವಾಗುತ್ತೆ ಹಾಗೂ ತಾವು ನನ್ನ ಧಾಮಕ್ಕೆ ಬರುತ್ತೀರಿ. ಸರ್ವ ಧರ್ಮದವರ ಸದ್ಗತಿಯನ್ನು ನಾನೇ ಮಾಡ್ತೇನೆ. ಬೇರೆಯವರು ತನ್ನ ಧರ್ಮ ಸ್ಥಾಪನೆಯನ್ನು ಮಾಡಲು ಬರುತ್ತಾರೆ. ಮನುಷ್ಯರು ಮೋಕ್ಷ ಸಿಗುವುದಿಲ್ಲವೇ ಎಂದು ಕೇಳುತ್ತಾರೆ. ತಂದೆ ತಿಳಿಸ್ತಾರೆ, ಇಲ್ಲ, ಯಾರೆಲ್ಲ ಆತ್ಮಗಳಿದ್ದಾರೆ ಎಲ್ಲರ ಪಾತ್ರವು ಡ್ರಾಮಾದಲ್ಲಿ ನಿಶ್ಚಿತವಾಗಿದೆ. ಯಾರ ಪಾತ್ರವು ಬದಲಾವಣೆಯಾಗಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ಪೂರ್ಣ ಪಾತ್ರದ ಅನಾದಿ ಡ್ರಾಮಾ ಮಾಡಲ್ಪಟ್ಟಿದೆ. ಡ್ರಾಮಾ ಅನಾದಿಯಾಗಿದೆ, ಅದರ ಆದಿ ಮಧ್ಯ ಅಂತ್ಯವಿಲ್ಲ. ಸೃಷ್ಟಿಯ ಆದಿ ಸತ್ಯುಗಕ್ಕೆ ಹೇಳಲಾಗುತ್ತೆ ಹಾಗೂ ಅಂತ್ಯ ಎಂದು ಕಲಿಯುಗಕ್ಕೆ ಹೇಳಲಾಗುತ್ತೆ. ಬಾಕಿ ಡ್ರಾಮಾದ ಆದಿ ಅಂತ್ಯ ಇಲ್ಲ. ಡ್ರಾಮಾ ಯಾವಾಗ ಆಯಿತು ಇದನ್ನ ಹೇಳಲು ಸಾಧ್ಯವಿಲ್ಲ. ಆ ಪ್ರಶ್ನೆಯೇ ಬರೋದಿಲ್ಲ. ಬಾಬಾ ತಿಳಿಸಿದ್ದಾರೆ, ಬೇರೆ ಎಲ್ಲಾದು ಶಾಸ್ತ್ರವೇನಿದೆ ಅದರಿಂದ ಪ್ರತಿಯೊಬ್ಬರೂ ಬಂದು ತಮ್ಮ ಧರ್ಮವನ್ನ ಸ್ಥಾಪನೆ ಮಾಡಿದ್ದಾರೆ.
ಅಂತ್ಯಕಾಲದಲ್ಲಿ ಯಾರು ನಾರಾಯಣನನ್ನು ಸ್ಮರಿಸುತ್ತಾರೆಯೋ, ಈ ಮಾತು ಈ ಸಮಯದ್ದಾಗಿದೆ. ಬಿದುರಿನ ಕಾಡಿಗೆ ಬೆಂಕಿ ಬೀಳಲೇಬೇಕು. ಅಂತ್ಯಕಾಲದಲ್ಲಿ ಯಾರು ನಾರಾಯಣನನ್ನು ಸ್ಮರಣೆ ಮಾಡುತ್ತಾರೆ, ಖಂಡಿತ ಈಗ ತಮಗೆ ಗೊತ್ತಿದೆ, ನಾವು ನಾರಾಯಣ ಅಥವಾ ಲಕ್ಷ್ಮಿಯನ್ನು ವರಿಸುತ್ತೇವೆ. ಸ್ವರ್ಗಕ್ಕಾಗಿ ತಯಾರು ಆಗುತ್ತಿದ್ದೀರಿ. ಬಾಬನ ವಿನಃ ಮತ್ಯಾರೂ ಈ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ. ಈ ಬಾಬಾ ಸಹ ಹೇಳುತ್ತಾರೆ, ಈಗ ನಮಗೆ ಶಿವಬಾಬಾ ಹೇಳಿದರು ಎಂದು. ಇದಕ್ಕೆ ಶಕ್ತಿ ಸೇನೆ ಅಥವಾ ಪಾಂಡವ ಸೇನೆ ಎನ್ನಲಾಗುತ್ತದೆ. ಮಹಾರಥಿಗಳಿಗೆ ಪಾಂಡವರು ಎಂಬ ಹೆಸರಿದೆ. ಶಕ್ತಿಯರ ಸವಾರಿಯನ್ನು ಸಿಂಹದ ಮೇಲೆ ತೋರಿಸುತ್ತಾರೆ. ತಂದೆಯು ಹೇಳುತ್ತಾರೆ, ಹೇಗೆ ಕಲ್ಪದ ಮೊದಲು ಸಹಜ ರಾಜಯೋಗವನ್ನು ಕಲಿಸಿದ್ದೆನೋ ಅದೇ ರೀತಿ ಕಲಿಸುತ್ತಿದ್ದೇನೆ. ಯಾವುದೆಲ್ಲ ಪಾತ್ರವು ನಡೆಯುವುದೋ ಕಲ್ಪ ಕಲ್ಪದಲ್ಲಿಯೂ ಅದೇ ನಡೆಯುತ್ತದೆ. ಇದರಲ್ಲಿ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಮತ್ತೆ ಕಲ್ಪ ಕಲ್ಪದಲ್ಲಿಯೂ ಈ ಪಾತ್ರವು ನಡೆಯುತ್ತದೆ. ಜ್ಞಾನದ ಒಳ್ಳೆಯ ಧಾರಣೆಗಾಗಿ ಪವಿತ್ರತೆಯ ವ್ರತವನ್ನು ತಮ್ಮದನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಅಂತ್ಯಕಾಲವಾಗಿದೆ. ಆದ್ದರಿಂದ ಒಬ್ಬ ತಂದೆಯ ವಿನಃ ಬೇರೆ ಯಾರದೇ ನೆನಪು ಬರಬಾರದು. ಈ ರೀತಿ ಅಭ್ಯಾಸ ಮಾಡಬೇಕು. ದಧೀಚಿ ಋಷಿಯ ಹಾಗೆ ಸೇವೆ ಮಾಡುತ್ತಾ ವಿಕಾರಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಂಡು ಜಗಜ್ಜೀತರಾಗಬೇಕು ಅಂತ ಬಾಬೂರು ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸಮಯದ ತೀವ್ರತೆಯ ಪ್ರಮಾಣ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನರಾಗಿದ್ದು ಮಾಯಾಜೀತ ಆಗುವಂತಹ ತೀವ್ರ ಪುರುಷಾರ್ಥಿ ಭವ. ಬಾಪ್ ದಾದಾ ಏನೆಲ್ಲ ಪ್ರಾಪ್ತಿಗಳನ್ನು ಮಾಡಿಸಿದ್ದಾರೆ, ಆ ಎಲ್ಲ ಪ್ರಾಪ್ತಿಗಳನ್ನು ಸ್ವಯಂನಲ್ಲಿ ಜಮಾ ಮಾಡಿಕೊಂಡು ಸಂಪನ್ನರಾಗಿ, ಯಾವುದೇ ಕೊರತೆ ಇರಬಾರ್ದು. ಎಲ್ಲಿ ಸಂಪನ್ನತೆಯಲ್ಲಿ ಕೊರತೆ ಇದೆ ಅಲ್ಲಿ ಮಾಯ ಅಲುಗಾಡಿಸುತ್ತೆ. ಮಾಯಾಜೀತಾಗಲು ಸಹಜ ಸಾಧನವಾಗಿದೆ ಸದಾ ಪ್ರಾಪ್ತಿಗಳಿಂದ ಸಂಪನ್ನರಾಗಿರೋದು. ಯಾವುದೇ ಒಂದು ಪ್ರಾಪ್ತಿಯಿಂದ ಸಹ ವಂಚಿತರಾಗಬೇಡಿ, ಸರ್ವ ಪ್ರಾಪ್ತಿಗಳೂ ಇರಲಿ. ಸಮಯದ ತೀವ್ರತೆಯ ಪ್ರಮಾಣ ಯಾವುದೇ ಸಮಯದಲ್ಲಿ ಏನೇ ಆಗಲು ಸಾಧ್ಯ. ಆದ್ದರಿಂದ ತೀವ್ರ ಪುರುಷಾರ್ಥಿಯಾಗಿ ಈಗಿನಿಂದಲೇ ಸಂಪನ್ನರಾಗಿ, ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ಸತ್ಯತೆ ಮತ್ತು ನಿರ್ಭಯತೆ ಶಕ್ತಿ ಜೊತೆಯಲ್ಲಿದ್ದಾಗ ಯಾವುದೇ ಕಾರಣ ಅಲ್ಲಾಡಿಸಲು ಸಾಧ್ಯವಿಲ್ಲ.